ನಾನು ರಾಯರ ಹೆಸರಲ್ಲಿ ಇಟ್ಟಿರೋದ್ರಿಂದ ಇದೊಂಥರ ಪ್ರಸಾದ, ರಾಯರ ಪ್ರಸಾದ.
ವಾವ್, ಸೂಪರ್ ಸರ್, ನಿಜವಾಗ್ಲೂ
ಅವ್ರ ಹೆಸರಲ್ಲಿ ಇರೋದು ಯಾವತ್ತೂ ಅನ್ನದಾನ ಅನ್ನೋದು ನಿಲ್ಲೋದೇ ಇಲ್ಲ, ಅವರೇ ನಡ್ಸ್ಕೊಂಡು ಹೋಗ್ತಾರೆ.
ಅವರೇ ನಡೆಸ್ಕೊಂಡು ಹೋಗ್ತಾರೆ. ನಮ್ದು ಏನಿದೆ ಮನುಷ್ಯಂದ ಏನಿಲ್ಲ.
ಹ್ಮ್ ಮನುಷ್ಯಂದ ಏನಿದೆ ಸರ್, ಯಾವತ್ತು ಗ್ಯಾರಂಟಿ ಏನು ಇಲ್ವಲ್ಲ.
ಹೌದೌದು ಸರ್, ಹೌದು. ಅಕ್ಕ ನಮಸ್ತೆ, ಯಾವ ಊರಿಂದ ಬಂದಿದ್ದೀರಾ?
ಅಣ್ಣ, ನಾವು ಯಾದಗಿರಿಯಿಂದ ಬಂದಿದ್ವಿ.
ಯಾದಗಿರಿಯಿಂದ ಬಂದಿದ್ದೀರಾ?
ಹಾ, ನಮ್ಮ ಯಜಮಾನ್ರಿಗೆ ಅಣ್ಣ.
ಯಾರು ಕರ್ಕೊಂಡ್ ಬಂದಿದ್ದೀರಾ ಅಕ್ಕ? ನಿಮ್ಮ ಯಜಮಾನ್ರು ಹುಷಾರಿರ್ಲಿಲ್ವಾ?
ಹಾ,
ಇಲ್ಲಿ ಎಷ್ಟು ದಿವಸದಿಂದ ಊಟ ಮಾಡ್ತಿದ್ದೀರಕ್ಕ?
ಇಲ್ಲಿ ಒಂದ್ ಮೂರ್ ದಿನದಿಂದ ಊಟ ಮಾಡ್ತೀವಿ.
ಮೂರ್ ಮಾಡ್ತಾ ಇದ್ದೀರಾ?
ಹಾ, ಫಸ್ಟ್ಗೆ ಬಂದಿದ್ದೀವಿ ಅಣ್ಣ, ಊಟ ಮಾಡಿದ್ದೀವಿ.
ಮೂರ್ ತಿಂಗಳಿಂದ?
ಇವಾಗ ಎರಡು ದಿನದಿಂದ ಊಟ ಮಾಡ್ತಾ ಇದ್ದೀವಿ.
ಹಾ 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 ಫ್ರೀಯಾಗಿ ಕೊಡ್ತಾ ಇದ್ದಾರಾ, ದುಡ್ಡು ತಗೋತಾರಮ್ಮ?
ಫ್ರೀ ಅಣ್ಣ.
ಫ್ರೀಯಾಗೆ, ಯಾವತ್ತೂ ದುಡ್ಡು ತಗೊಳ್ಳಲ್ಲ.
ಇಲ್ಲ ಅಣ್ಣ,
ಹಿಂಗ್ ಫ್ರೀಯಾಗಿ ಕೊಡ್ತಾ ಇದಾರಲ್ಲ, ಅವ್ರ ಬಗ್ಗೆ ಏನ್ ಹೇಳ್ತೀರಮ್ಮ?
ತುಂಬಾ ಒಳ್ಳೆಯವರು. ಅವ್ರಿಗಿನ್ನ ತುಂಬಾ ಚೆನ್ನಾಗಾಗ್ಲಿ, ನಮ್ಮಂತ ಬಡವ್ರಿಗೆಲ್ಲ ಊಟ ಕೊಡ್ತಾರೆ, ತುಂಬಾ ಒಳ್ಳೇದಾಗ್ಲಿ, ಇನ್ನೊಂದ್ ಸ್ವಲ್ಪ ಜನಕ್ಕೆ ಕೊಡಂಗಾಗ್ಲಿ.
ಹಾ ಹಾ
ಏನಂದ್ರೆ ಊಟ ಯಾರು ಕೊಡಲ್ಲ ಇಲ್ಲಿ ಅಷ್ಟು ಸುಲಭವಾಗಿ.
ಹೌದು, ಬೆಂಗಳೂರಲ್ಲಿ ಯಾರು ಕೊಡ್ತಾರೆ?
ಅದು ಹಾ ಅಣ್ಣ,
ಒಂದ್ ರೂಪಾಯಿ ಯಾರು ಕೊಡೋದಿಲ್ಲ.
ಕರ್ನಾಟಕ ಬಿಟ್ಟರೆ ಬೇರೆ ಕಡೆ ಎಲ್ಲೂ ಕೂಡ.
ಹಾ ಹಾ ಒಂದ್ ನಿಮಿಷ ಸರ್. ಹ್ಮ್
ಅಷ್ಟು ಒಳ್ಳೇದಾಗ್ಲಿ ಅಣ್ಣ ಅವ್ರಿಗೆ ಊಟ ಕೊಟ್ಟವ್ರಿಗೆ.
ಚೆನ್ನಾಗಿದೆಯಾ ಊಟ?
ಓ, ಚೆನ್ನಾಗಿತ್ತು.
ಏನೇನ್ ಕೊಟ್ಟಿದ್ದಾರಮ್ಮ?
ಇವತ್ತು ಪಲಾವ್ ಚಪಾತಿ ಕೊಟ್ಟವ್ರಣ್ಣ.
ಪಲಾವ್, ಚಪಾತಿ. ಚಪಾತಿ ನಿಮ್ ಕಡೆದೇ.
ಹಾ, ನಮ್ ಕಡೆ ಇನ್ನ ಸ್ವಲ್ಪ ಚೆನ್ನಾಗೈತಣ್ಣ.
ಚಪಾತಿ ನೋಡಿ ನಿಮ್ಗೆ ಖುಷಿ ಆಗಿದೆ ಅಲ್ವಾ?
ಹ್ಮ್.
ಆಯ್ತು, ಊಟ ಮಾಡಿ ಅಮ್ಮ, ಚೆನ್ನಾಗಿರ್ಲಿ. ಆಯ್ತು, ಒಳ್ಳೇದಾಗ್ಲಿ. ನಮಸ್ಕಾರ ಪ್ರಿಯ ವೀಕ್ಷಕರೇ, ನಮ್ಮ ಟಾಕ್ಸ್ ವಿತ್ ಚಾನೆಲ್ ನೋಡ್ತಿರೋ ಎಲ್ಲರೂ ಕೂಡ ಇವತ್ತು ನಾನು ಬೆಂಗಳೂರಿನಲ್ಲಿರುವಂತಹ ಒಂದು ಪ್ರಸಿದ್ಧ ಆಸ್ಪತ್ರೆ ಅಂದ್ರೆ ಅದು ಜಯದೇವ ಆಸ್ಪತ್ರೆ ಹತ್ರ ಬಂದಿದ್ದೀನಿ. ಇಲ್ಲಿ ಪ್ರತಿನಿತ್ಯ ಮಧ್ಯಾಹ್ನ ಒಂದು ಗಂಟೆಗೆ ಒಂದು ನಾನೂರಿಂದ ಐನೂರು ಜನಕ್ಕೆ ಡೈಲಿ ಚಪಾತಿ ಮತ್ತೆ ರೈಸ್ ಊಟವನ್ನ ಡೈಲಿ ಫ್ರೀಯಾಗಿ ಊಟವನ್ನ ಕೊಡ್ತಾ ಇದ್ದಾರಂತೆ. ಅದು ಯಾರು ಕೊಡ್ತಾ ಇದ್ದಾರೆ, ಯಾವ ಕಾರಣಕ್ಕೆ ಕೊಡ್ತಾ ಇದ್ದಾರೆ, ಎಷ್ಟು ಜನ ಕೊಡ್ತಾ ಇದ್ದಾರೆ ನೋಡೋಣ, ತಿಳಿಯೋಣ ಬನ್ನಿ. ಅದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ನಮ್ಮ ಟಾಕ್ಸ್ ವಿತ್ ಚಾನೆಲ್ನ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇನೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನ ನೋಡಿ ಸಪೋರ್ಟ್ ಮಾಡಿ. ಬನ್ನಿ, ಯಾರು ಊಟವನ್ನ ಕೊಡ್ತಾ ಇದ್ದಾರೆ ನೋಡೋಣ ಬನ್ನಿ.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.
Sir ನಮಸ್ತೆ.
ಸರ್ ನಮಸ್ತೆ.
ನಮಸ್ಕಾರ ಸರ್. ಸರ್, ಈಗ ನೀವು ಈ ಜಯದೇವ ಆಸ್ಪತ್ರೆ ಹತ್ರ ನಿಮ್ಮ ಒಂದು ಫೌಂಡೇಶನ್ ವತಿಯಿಂದ ಪ್ರತಿದಿನ ಊಟ ಕೊಡ್ತಾ ಇದ್ದೀರಿ ಅಂತ ಕೇಳಿದ್ವಿ. ನಿಮ್ಮ ಫೌಂಡೇಶನ್ ಹೆಸರು ಏನು ಸರ್ ಇದು?
ಹೌದು ಸರ್, ಶ್ರೀ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಅಂತ.
ಆಶ್ರಯ ಆಶ್ರಯ ಫೌಂಡೇಶನ್.
ಹೌದು
ಸರ್, ಎಷ್ಟು ದಿವಸದಿಂದ ಇಲ್ಲಿ ಊಟ ಕೊಡ್ತಾ ಇದ್ದೀರಾ ಸರ್?
ಸರ್, ನಾನು ಸುಮಾರು ಒಂದು ಎರಡೂವರೆ ವರ್ಷದಿಂದ ಕೊಡ್ತಾ ಇದ್ದೀನಿ ಸರ್.
ಎರಡೂವರೆ ವರ್ಷದಿಂದ.
ಎರಡೂವರೆ ವರ್ಷ ಆಗಿದೆ
ಯಾವ ಟೈಮಲ್ಲಿ ಕೊಡ್ತೀರಾ ಸರ್ ಊಟ ಡೈಲಿ?
ಸರ್. ಡೈಲಿ ಮಧ್ಯಾಹ್ನದ ಹೊತ್ತು ಊಟ ಕೊಡ್ತೀವಿ ಜಯದೇವ ಹಾಸ್ಪಿಟ್ಲಲ್ಲಿ.
ಹಾಂ ಹಾಂ ಹ್ಞೂ
ನಿಮಾನ್ಸಲ್ಲಿ ಶನಿವಾರ ಭಾನುವಾರ ರಾತ್ರಿ ಹೊತ್ತು ಕೊಡ್ತೀವಿ.
ಹಾಂ ಹಾಂ ಹಾಂ
ಪ್ಲಸ್ ಅಲ್ಲಲ್ಲಿ ಟೆಂಟ್ ಹಾಕೊಂಡಿರ್ತಾರಲ್ಲ, ಈಗ ಬಾಂಗ್ಲಾದೇಶವ್ರು ಅಲ್ಲಲ್ಲಿ ಟೆಂಟ್ ಹಾಕೊಂಡು ರಾತ್ರಿ ಹೊತ್ತಲ್ಲಿ ಕಸ ಎತ್ತಾ ಇರ್ತಾರೆ, ಕಸ ಬಂದಿರೋದು, ಹಾಂ, ಅವ್ರಿಗೂ ಅವ್ರಿಗೂ ಕೊಡ್ತೀವಿ ನಾವು ಊಟ.
ಹ್ಞೂ ಹ್ಞೂ ವಲಸೆ ವಲಸಿಗರು. ಹಾಂ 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 ಅದಕ್ಕೂ ಒಂದೊಂದು ಸ್ಪಾಟ್ ಮಾಡಿದ್ದೀರಾ?
ಹಾಂ, ಅದು ಒಂದೊಂದು ಸ್ಪಾಟ್ ಅಂದ್ರೆ ಅವ್ರು ಇರೋ ಜಾಗ, ಯಾಕಂದ್ರೆ ಇಲ್ಲೇ ಕೇಳ್ಕೊಂತೀವಿ.
ಹ್ಞೂ
ಈಗ ಇಲ್ಲಿ ಬಂದ್ಬಿಟ್ಟು ಏನೋ ಪೇಪರ್ ಆಯ್ತಾ ಇರ್ತಾರೆ, ಎಲ್ಲಪ್ಪ ಇರೋದು ನಿನ್ ಜಾಗ, ಅಲ್ಲಿ ಹೋಗ್ತೀವಿ ನೋಡಿ ಅಂಥವ್ರಿಗೂ ಕೊಡ್ತೀವಿ ಸರ್.
ಹ್ಞೂ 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 ಡೈಲಿ ಅವ್ರಿಗೂ ಊಟ ಸಿಗುತ್ತೆ ಸರ್?
ಅವ್ರಿಗೆ ವಾರದಲ್ಲಿ ಒಂದ್ ದಿನ ಎರಡು ದಿನ ಈ ತರ ಮಾಡ್ತೀವಿ.
ಹ್ಞೂ ಜಯದೇವದಲ್ಲಿ ಡೈಲಿ ಊಟ ಕೊಡ್ತಾರೆ.
ಹೌದು, ಜೈ
ಊಟ ಮಾಡ್ತಾರೆ ಸರ್ ಇಲ್ಲಿ ಜಯದೇವ ಆಸ್ಪತ್ರೆ ಹತ್ರ?
ಒಂದ್ ನಾನೂರಿಂದ ಐನೂರು ಜನ ಊಟ ಮಾಡ್ತಾರೆ ಸರ್.
ನಾನ್ನೂರಿಂದ ಐನೂರು ಜನ ಊಟ ಮಾಡ್ತಾರೆ. ನಾವು ಕೇಳಿದ್ವಿ, ಅಲ್ಲಿ ಕೆಲಸ ಮಾಡುವಂಥ ಸೆಕ್ಯೂರಿಟಿಗಳು, ಹೌಸ್ ಕೀಪಿಂಗ್ಗಳು, ಪಬ್ಲಿಕ್ ಅವರು, ಪೇಷಂಟ್ ಜೊತೆ ಬರೋ ಎಲ್ಲರಿಗೂ ಊಟ ಕೊಡ್ತಾರೆ ಅಂತ ಹೇಳಿದ್ರು. ಯಾರೇ ಬಂದರೂ ಊಟ ಕೊಡ್ತಾ ಇದ್ದೀರಾ ಸರ್?
ಸರ್, ಯಾರೇ ಬಂದರೂ ಕೊಡ್ತೀವಿ. ನಾವು ಮಾಡ್ತಿರೋದೇ ಅನ್ನದಾನ ಅಲ್ಲ, ಯಾರೇ ಬಂದರೂ ಮಾಡ್ತೀವಿ
ಹ್ಮ್ ಅಕ್ಕ, ಯಾವ ಊರಿಂದ ಬಂದಿದ್ದೀರಾ ನೀವು?
ನಾವು ಚಿಂತಾಮಣಿ ಪಕ್ಕದಲ್ಲಿ ಕೈವಾರ.
ಕೈವಾರದಿಂದ ಬಂದಿದ್ದೀರಾ? ಯಾರು ಕರ್ಕೊಂಡ್ ಬಂದಿದ್ದೀರಾ ಕೈಲಿ?
ನಮ್ಮ ಯಜಮಾನ್ರನ್ನ ಕರ್ಕೊಂಬಂದ್ ಆಸ್ಪತ್ರೆ.
ಆಸ್ಪತ್ರೆ ತೋರ್ಸಕ್ ಬಂದಿದ್ದೀರಾ? ಎಷ್ಟು ದಿವಸದಿಂದ ಊಟ ಮಾಡ್ತಾ ಇದ್ದೀರಾ?
ಮೂರ್ ದಿನಕ್ಕ.
ಮೂರ್ ದಿನದಿಂದ ಏನಾದ್ರು ದುಡ್ಡು ತಗೋತಾ ಇದ್ದೀರಾ?
ಇಲ್ಲ ಇಲ್ಲ, ತಗೊಂತ ಫ್ರೀ ಊಟ.
ಫ್ರೀ ಊಟ ಹೊಟ್ಟೆ ತುಂಬ ಕೊಡ್ತಾರೆ.
ಹಾ, ಕೊಡ್ತಾರೆ.
ಏನೇನ್ ಕೊಡ್ತಾರಕ್ಕ?
ನಿನ್ನೆ ಮೊನ್ನೆ ಅನ್ನ ಸಾಂಬಾರು, ಚಪಾತಿ, ಮಜ್ಜಿಗೆ ಕೊಟ್ರು.
ಹಾ, ಇವತ್ತು ಚಪಾತಿ.
ಇವತ್ತು ಪಲ್ ಆ, ಚಪಾತಿ ಪಲಾವ್ ಕೊಟ್ಟವ್ರೆ.
ಹಾ,
ಆಚೆ ಕಡೆ ಊಟ ಮಾಡ್ಬೇಕಂದ್ರೆ ಎಷ್ಟು ದುಡ್ಡು ಖರ್ಚಾಗುತ್ತೆ.
ಫ್ರೀಯಾಗಿ ಊಟ ಕೊಡ್ತಾ ಇದ್ದಲ್ಲ ಹಿಂಗೆ ನೂರಾರು ಜನಕ್ಕೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹೌದು. ಅವ್ರ ದೇವ್ರ ಸ ಇನ್ನ ಎಷ್ಟ ಸಹಾಯ ಮಾಡ್ಲಿ ಅಂತ ನಾವ್ ಬಯಸ್ ಹಾ.
ಶಕ್ತಿ ಕೊಡ್ಲಿ. ಅಯ್ಯ, ಒಂದೇ ತರ ಊಟ ತಿಂಡಿ ಇರುತ್ತಾ ಅಥವಾ ಬೇರೆ ಬೇರೆ ಇರುತ್ತಾ ಸರ್?
ಸರ್. ಬೇರೆ ಬೇರೆ ಇರುತ್ತೆ ಸರ್. ಒಂದಿನ ಒಂದಿನ ರೈಸ್ ಬಾತು, ಪಲಾವ್, ಈ ಥರ ಅನ್ನ ಸಾಂಬಾರ್, ಪೊಂಗಲ್, ಪುಳಿಯೋಗರೆ, ಇಂಥದ್ದು ಏನಾದರೂ ಒಂದು ಐಟಮ್ಸ್ ಮಾಡಿ ಸರ್.
ಏನೇನು ಊಟ ಕೊಡ್ತಾ ಇದ್ದೀರಾ ಸರ್? ಹಾಂ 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 ಇದನ್ನೆಲ್ಲ ನೀವು ಹೊರಗಡೆಯಿಂದ ಮಾಡಿಸಿ ತರ್ಸೋದಾ ಅಥವಾ ನಿಮ್ದೇ ಏನಾದ್ರು ಕಿಚನ್ ಇದೆಯಾ ಸರ್?
ಇಲ್ಲ ಸರ್, ನಮ್ಮದೇ ಓನ್ ಕಿಚನ್ ಇದೆ ಸರ್.
ಓ, ಇದಕ್ಕೋಸ್ಕರನೇ ಒಂದು ಕಿಚನ್ ಇಟ್ಕೊಂಡಿದ್ದಾರೆ ಸರ್.
ಹೌದು, ನಮ್ಮದೇ ಓನ್ ಕಿಚನ್ ಇದೆ ಸರ್.
ಭಟ್ರು ಇದ್ದಾರೆ.
ಓನ್ ಭಟ್ರು ಇದ್ದಾರೆ, ಡ್ರೈವರ್ ಇದ್ದಾರೆ, ಕಿಚನ್ ಮೇಂಟೆನೆನ್ಸ್ ಮಾಡೋರು ಇದ್ದಾರೆ, ಎಲ್ಲ ನಮ್ಮದೇ ಓನ್ ಕಿಚನ್ ಎಲ್ಲ.
ಹಾಂ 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 ಅದು ತಗೊಂಡೋಗಕ್ಕೆ ಒಂದು ಗಾಡಿ ಇದೆ ಅಂತ ಕೇಳ್ಪಟ್ಟೆ.
ಗಾಡಿ ಗಾಡಿನೂ ಇದೆ ಸರ್.
ಎಲ್ಲವೂ ಕೂಡ ನೀವೇ ಇದಕ್ಕೋಸ್ಕರನೇ ಒಂದು ಮೀಸಲಿಟ್ಬಿಟ್ಟಿದ್ದೀರಾ
ಹೌದು, ಇದಕ್ಕೋಸ್ಕರನೇ ಅದೆಲ್ಲ
ಸರ್. ಇದನ್ನ ಯಾವ ಕಾರಣಕ್ಕೆ ನೀವು ಊಟ ಕೊಡಬೇಕು ಅಂತ ಪ್ರಾರಂಭ ಮಾಡಿದ್ದೀರಾ ಸರ್?
ಸರ್. ಯಾವ ಕಾರಣಕ್ಕೆ ಅಂದ್ರೆ ನಾನು ಸುಮಾರು ಚಾನಲ್ ಇಂಟರ್ವ್ಯೂಸ್ ಅಲ್ಲಿ ಹೇಳಿದ್ದೀನಿ, ನಿಮ್ಮ ಚಾನಲಲ್ಲಿ ಹೇಳ್ತೀನಿ ಬೇಕಂದ್ರೆ.
ಇಲ್ಲ ಹೇಳಿ ಸರ್, ದಯವಿಟ್ಟು ಹೇಳಿ ಸರ್, ಗೊತ್ತಾಗ್ಲಿ.
ಆ ಏನಂದ್ರೆ ನಾನು ಸುಮಾರು ಒಂದು ಏಳು ವರ್ಷ ಮುಂಚೆ ಆಕ್ಸಿಡೆಂಟ್ ಆಗಿ ಗೌರ್ಮೆಂಟ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದೆ.
ನಿಮಗೆ ಆಕ್ಸಿಡೆಂಟ್ ಆಗಿತ್ತಾ? ಹಾಂ ಹಾಂ
ಆಕ್ಸಿಡೆಂಟ್ ಆಗಿತ್ತು, ಕಾಲ್ ಮುರ್ಕೊಂಡು. ಅವತ್ತೊಂದ್ ದಿನ ನಾನು ನೋಡಿದ್ದು ಏನಂದ್ರೆ, ಜನರಲ್ ವಾರ್ಡಲ್ಲಿ ಇದ್ದಿದ್ದು ನಾನು. ಜನರಲ್ ವಾರ್ಡಲ್ಲಿ ಸುಮಾರು ಹದಿನೆಂಟು ಬೆಡ್ ಇತ್ತು.
ಹಾಂ
ಆ, ನಾನೊಂದು ಒಂದ್ ತಿಂಗ್ಳು ಹತ್ತತ್ರ ಇದ್ದೆ ಹಾಸ್ಪಿಟ್ಲಲ್ಲಿ.
ಹಾಂ ಹಾಂ
ನನ್ನ ಮನೆ ಪಕ್ಕದಲ್ಲಿ ನನಗೆ ಊಟ ಬರೋದು ಪೇಷಂಟ್ಗೆ, ಅಟೆಂಡರ್ಸ್ ಊಟ ಬರಲ್ಲ.
ಹ್ಞೂ ಹ್ಞೂ ಹ್ಞೂ
ನನ್ನ ಮನೆ ಪಕ್ಕದಲ್ಲಿ ಇದ್ದಿದ್ರಿಂದ ನಮ್ಮ ತಾಯಿ ನೋಡ್ಕೊಂತಿದ್ರು, ನಮ್ಮ ತಂದೆ ಊಟ ತರೋರು, ಹಿಂಗೆ ಎಲ್ಲ ಊಟ ಆಗೋದು. ಪಕ್ಕದಲ್ಲಿ ಇದ್ದವರೆಲ್ಲ ಹೊರಗಡೆ ಊರುಗಳಿಂದ ಎಲ್ಲ ಬರೋರಲ್ಲ, ಪಾಪ ಅವ್ರು ಊಟ ಮಾಡ್ಬೇಕಾದ್ರೆ ಹೋಟ್ಲ್ ಹೋಗ್ಬೇಕು. ಅವತ್ತಿಗೆ ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಇರೋದು.
ಹಾಂ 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 ಹಾಂ
ಅವತ್ತೇನೋ ಅನ್ಸೋದು, ಅವರು ಏನಂದ್ರೆ ಇವ್ರು ಏನಾದ್ರು ಪೇಷಂಟ್ ತಿಂದಿರೋ ಊಟ ಮಿಕ್ಕಿದ್ರೆ ಅದನ್ನ ತಿನ್ಕೊಂಡು ಒಂದೊತ್ತು ಕಾಲ ಕಳೆಯೋರು.
ಅಯ್ಯಯ್ಯೋ. ಹಾಂ ಹಾಂ
ಈ ತರ ಇದ್ದಿದ್ದ ಪರಿಸ್ಥಿತಿ ನಾನು ಅವತ್ ನೋಡಿದ್ದು.
ಹ್ಞೂ
ಅವತ್ ನೋಡಿದ್ಮೇಲೆ ನನಗೆ ಅನ್ಸ್ತು, ಯಾವತ್ತಾರು ಒಂದಿನ ನಾನು ಇದನ್ನ ಗೌರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ ಮಾಡ್ಬೇಕು ಅಟೆಂಡರ್ಸ್ಗೋಸ್ಕರ ಅಂತ ಮಾಡಿದ್ದು.
ಹಾಂ ಹಾಂ
ಇವತ್ತೇ ಎರಡೂವರೆ ವರ್ಷದಿಂದ ಮಾಡ್ತಾ ಇದ್ದೀನಿ ಸರ್.
ನೀವು ಈಗ ಇಷ್ಟೆಲ್ಲ ಖರ್ಚು ವೆಚ್ಚ ಮಾಡ್ತಿರಲ್ಲ ಸರ್, ಎಷ್ಟು ಖರ್ಚಾಗ್ಬೋದು ಸರ್ ಡೇ ಒಂದು ತಿಂಗಳಿಗೆ ಅಥವಾ ಒಂದು ದಿನಕ್ಕೆ ಎಷ್ಟು ಖರ್ಚಾಗ್ಬೋದು ಸರ್ ನೀವು ಊಟ ಕೊಡೋದು?
ಹೌದು ಸರ್, ದಿನಕ್ಕೆ ನನಗೊಂದು ಒಂದು ಒಂದೊಂದು ದಿನ ಏಳು ಸಾವಿರ ಎಂಟು ಸಾವಿರ, ಒಂದಿನ ಆರು ಸಾವಿರ.
ಹ್ಞೂ ಹ್ಞೂ
ಯಾಕಂದ್ರೆ ನಮ್ಗೆ ಒಂದೊಂದೇ ಮಸಾಲೆ ಐಟಮ್ಸ್ ಇರುತ್ತೆ, ನಾವು ಅದು ಪರ್ಚೇಸ್ ಮಾಡೋ ಅವಶ್ಯಕತೆ ಇರಲ್ಲ ಈ ಥರ.
ಹ್ಞೂ ಹ್ಞೂ ಸರ್, ಇಲ್ಲಿ ಎಷ್ಟು ಜನ ಕೆಲಸ ಮಾಡ್ತಾರೆ ಸರ್ ಇದಕ್ಕೋಸ್ಕರ?
ಸರ್, ಒಂದು ಐದು ಜನ ಮಾಡ್ತಾರೆ ಸರ್.
ಇದಕ್ಕೆ ಐದು ಜನ ಇದ್ದಾರೆ, ಅವ್ರಿಗೆ ಸಂಬಳ ಕೊಡ್ತಾ ಇದ್ದೀರಾ?
ಐದು ಜನ ಇದೆ, ಅವ್ರಿಗೂ ಸಂಬಳ ಕೊಡ್ತೀವಿ ಸರ್.
ಡೈಲಿ ಒಂದು ಏಳು ಸಾವಿರ ರೂಪಾಯಿ ಖರ್ಚಾಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ.
ಹೌದು ಸರ್,
ಐದಾರು ಜನ ಕೆಲಸ ಮಾಡ್ತಾರೆ ಅಂದ್ರೆ ಇಲ್ಲಿ ಇದು ಕೆಲಸ ಮಾಡ್ತೀರಾ, ಇಷ್ಟೆಲ್ಲ ಕೊಡ್ತಿರಲ್ಲ ಸರ್, ನಿಮಗೆ ಇದಕ್ಕೆ ಎಲ್ಲಿಂದ ಯಾರು ಬೇರೆ ಸ್ಪಾನ್ಸರ್ ಕೊಡ್ತಾರೋ ಅಥವಾ ನಿಮ್ಮ ಸ್ವಂತ ಹಣದಿಂದ ಮಾಡೋದಾ ಸರ್?
ಹೌದು ಸರ್. ಸ್ಪಾನ್ಸರ್ಸ್ ಅನ್ನೋದು ಒಂದು ಟೆನ್ ಫಿಫ್ಟೀನ್ ಪರ್ಸೆಂಟ್ ಬರುತ್ತೆ. ಯಾಕಂದ್ರೆ ಎಲ್ಲ ನಾನೇ ಮಾಡ್ತೀನಿ ಅನ್ನೋದು ತಪ್ಪು.
ಹ್ಞೂ ಹ್ಞೂ ಹಾಂ
ಇವತ್ತಿಗೂ ಟೆನ್ ಫಿಫ್ಟೀನ್ ಪರ್ಸೆಂಟ್ ನನ್ನ ಫ್ರೆಂಡ್ಸು, ಸುತ್ತಮುತ್ತಲು ಗೊತ್ತಿರೋರು ಅದು ಇದು ಏನೋ ಒಂದು ಮಾಡ್ತಾರೆ.
ಹ್ಞೂ ಹಾಂ ಹಾಂ
ಮಿಕ್ಕಿದ್ದು ನನ್ನ ಬಿಸ್ನೆಸ್ ಅಲ್ಲಿ ನಾನು ಒಂದು ಎಪ್ಪತ್ತು ಪರ್ಸೆಂಟ್ ನಾನು ಸರ್ವಿಸೇ ಮಾಡ್ತೀನಿ ಸರ್.
ನೀವೇನು ಬಿಸ್ನೆಸ್ ಮಾಡ್ತೀರಾ ಸರ್?
ನಾನು ರಿಯಲ್ ಎಸ್ಟೇಟ್ ಮಾಡ್ತೀನಿ,
ರಿಯಲ್ ಎಸ್ಟೇಟಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಭಾಗವನ್ನು ಗಿವ್ ಬ್ಯಾಕ್ ಟು ಸೊಸೈಟಿ ಕೊಡ್ತಾ ಇದ್ದೀರಾ.
ನಾವು ಸೊಸೈಟಿ ಕೊಡ್ತೀವಿ. ನಮ್ಮದು ಡಾಬಾ ಇದೆ.
ಡಾಬಾ ಇದೆ.
ಹ್ಞೂ ನಮ್ದೇನು ಬರುತ್ತೆ ಇನ್ಕಮ್ ಅದರಲ್ಲಿ ಏನಿದ್ರು ನಾವು ಸೊಸೈಟಿ ಸೆವೆಂಟಿ ಪರ್ಸೆಂಟ್ ಮಾಡ್ತೀನಿ ಸರ್.
ಬರೀ ಮೂವತ್ತು ಪರ್ಸೆಂಟ್ ನಿಮ್ಮ ಫ್ಯಾಮಿಲಿಗೋಸ್ಕರ ಇಟ್ಕೋತೀರ.
ಸಾಕು ಸರ್, ಮೂವತ್ತು ಪರ್ಸೆಂಟಲ್ಲಿ ಚೆನ್ನಾಗಿರ್ಬೋದಲ್ಲ.
ಅಲ್ಲ ಸರ್, ಇವತ್ತು ನೀವು ಕಷ್ಟ ಅನುಭವಿಸ್ತವ್ರು ಮತ್ತೆ ಬೆಂಗಳೂರಲ್ಲಿ ಇರುವಂಥವ್ರು ಹಣ ಮಾಡಬೇಕು, ಐಷಾರಾಮಿ ಜೀವನ ಅನುಭವಿಸ್ಬೇಕು ಅಂತೀರಾ.
ಹ್ಞೂ ಹೌದು
ಬರೀ ನಿಮಗೆ ಆಸ್ಪತ್ರೆದೊಂದೇ ಅಥವಾ ನಿಮ್ಗೆ ಇನ್ಸ್ಪೈರ್ ಆಯ್ತಾ ಅಥವಾ ಬೇರೆ ಯಾರು ವ್ಯಕ್ತಿ?
ಸರ್. ಏನು ಗೊತ್ತಾ ಇನ್ಸ್ಪೈರು, ನಮ್ಮ ಬಾಸ್ Puneeth Rajkumar sir, Appu boss, ನಮ್ಮ ಇನ್ಸ್ಪಿರೇಷನ್ ಅವರು.
ಯಾರು ಸರ್ ನಿಮ್ಮ bus? ಓ
ಯಾಕೆ ಇನ್ಸ್ಪಿರೇಷನ್ ಅಂದ್ರೆ, ನಾನು ಹಾಸ್ಪಿಟ್ಲ್ ಅಡ್ಮಿಟ್ ಆದಾಗ ಅಪ್ಪು ಬಾಸ್ ಇದ್ರು, ಬದುಕಿದ್ರು.
ಹಾಂ ಹಾಂ ಬದುಕಿದ್ರು.
ಬಟ್ ಅವ್ರು ಮಾಡಿದ್ ಯಾವ್ದು ಗೊತ್ತಾಗ್ಲಿಲ್ಲ ನನ್ಗೆ ಅವತ್ತಿನ ದಿನಕ್ಕೆ.
ಹಾಂ ಅವ್ರು ಬದುಕಿರುವವರೆಗೂ ಯಾರು ಗೊತ್ತಿರ್ಲಿಲ್ಲ ಸರ್.
ಹ್ಮ್ ಗೊತ್ತಾಗ್ಲಿಲ್ಲ. ಬಟ್ ಅವ್ರು ಯಾವತ್ತು ಇಲ್ಲ ದೇವ್ರಾಗೋದ್ರು, ಅವತ್ತು ಅವ್ರು ಮಾಡಿದ ಕೆಲ್ಸಗಳು ಹೊರಗಡೆ ಬಂದಾಗ ನನ್ ತಲೆನೂ ಓಡ್ಸಕ್ ಸ್ಟಾರ್ಟ್ ಆಯ್ತು.
ಹ್ಮ್ ಹಾಂ ಹಾಂ ಹಾಂ
ಓಕೆ, ಇದು ನಾವು ಮಾಡ್ಬೇಕು ಅನ್ಕೊಂಡಿದ್ವಲ್ಲ, ನಮ್ ಭಾಷೆ ಮಾಡಿದಾರೆ, ಅವ್ರನ್ನ ಇನ್ಸ್ಪಿರೇಷನ್ ಇಟ್ಕೊಂಡು ನಾವು ಮಾಡೋಣ ಅಂತ ಅನ್ಬಿಟ್ಟು ಅವ್ರು ಮಾಡಿದ ಕೆಲ್ಸಗಳು ಬಂದ್ರ ಮೇಲೆ ನಾನು ಆಚೆ ಮಾಡಕ್ ಸ್ಟಾರ್ಟ್ ಮಾಡಿದ್ದೆ.
ಹಾಂ ಹಾಂ ಸರ್, ನಿಜವಾಗ್ಲೂ ಅವ್ರು ಬದುಕಿದ್ದಾಗ ಅವ್ರು ಯಾರು ಗೊತ್ತಾಗಿಲ್ಲ ಅವ್ರು ಮಾಡ್ತಿದ್ದು ಅಂತ ಹೇಳಿದ್ರು. ಈಗ ಅವರು ನಾವು ಸತ್ತೋಗಿದ್ದಾರೆ ಅಂತ ಅನ್ಬಾರ್ದು, ದೇವರು ನೀವ್ ಹೇಳ್ದಂಗೆ.
ಅವ್ರ ದೇವ್ರು ಸರ್.
ಆದ್ರೆ ಆ ಕೆಲಸವನ್ನ ಈ ಕೆಲಸವನ್ನ ನೀವು ಮಾಡ್ತಿಲ್ಲ, ಅವರೇ ಎಲ್ಲೋ ನಿಮ್ಮಂತವರ ಹೃದಯದಲ್ಲಿ ನಿಂತು ಮಾಡಿಸ್ತಿದ್ದಾರೆ.
ಹೌದು, ಖಂಡಿತ
ನಿಮ್ಗೆ ಎಷ್ಟು ಖುಷಿ ತೃಪ್ತಿ ಆಗುತ್ತೆ ಸರ್ ಈ ತರದ ಒಂದು ಕೆಲಸ?
ಸರ್, ತುಂಬಾ ಖುಷಿ ಆಗುತ್ತೆ ಸರ್.
ಹ್ಮ್
ನೋಡಿ, ನಾನು ಐಷಾರಾಮಿ ಜೀವನ ನಡೆಸ್ತೀನಿ, ನಾನೇನ್ ನಡ್ಸಲ್ಲ ಅಂತಲ್ಲ, ನಾನು ಎಲ್ಲ ಮಾಡ್ತೀನಿ.
ಹ್ಮ್ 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 ಆದ್ರೆ
ನನ್ಗೆ ಆ ಮೂವತ್ ಪರ್ಸೆಂಟ್ ಅಲ್ಲೆಲ್ಲ ಮಾಡಕ್ ಆಗ್ತಿದೆ ಅಲ್ಲ, ಸಾಕು ಸರ್.
ಅದ್ರಲ್ಲೇ ಸಾಕು.
ನಾವು ಆರಡಿ ಮೂರ್ ಅಡಿಗೆ ನಮ್ ದೇಹ ಬಿಟ್ಬಿಟ್ಟು ಹೋಗೋದ್ರಿಂದ ನಾವು ಎಷ್ಟೆಲ್ಲ ಮಾಡಿದ್ರು ವೇಸ್ಟ್.
ಹಾ
ಇರೋ ತನಕ ನೆಮ್ಮದಿಯಾಗಿ ಖುಷಿಯಾಗಿ ನಾಲ್ಕು ಜನ, ಅವಾಗ್ಲೇ ನೀವು ಜನರ ಹತ್ರ ಬೈಟ್ಸ್ ತಗೊಂಡ್ರಿ, ಅವ್ರೇನಂದ್ರು, ಇವ್ರು ಚೆನ್ನಾಗಿರ್ಲಿ, ಇವ್ರ ಫ್ಯಾಮಿಲಿ ಚೆನ್ನಾಗಿರ್ಲಿ ಅಂತೆಲ್ಲ ಅಂತ ಆಶೀರ್ವಾದ ಆಗ್ಲೆ
ಹೌದು, ಹಂಚ್ಕೊಂಡ್ ತಿಂದು. ಹ್ಮ್ ಹೌದು ಹೌದು ಹೌದು. ಅದು ಸಿ ದುಡ್ಡು ಕೊಟ್ಟರು ಸಿಗಲ್ಲ ಸರ್ ನಿಂತಲ್ಲ, ಅವರೇ ಆಗಿದ್ದು ಅವರೇ.
ಸಿಗಲ್ಲ. ಅದಕ್ಕೆ ಈಗ ನೋಡಿ, ಅವ್ರ ಮನ್ಸಿಂದ ಅದು ಖುಷಿಯಿಂದ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ರು ಮೂರ್ ತಿಂಗಳಿಂದ ತಿಂದೆ ಅಂತಾರೆ, ಒಬ್ರು ಎರಡ್ ವರ್ಷದಿಂದ ಊಟ ಮಾಡ್ತಿದ್ದೀನಿ ಅಂತಾರೆ.
ಹ್ಮ್ ಶುರುವಾದಾಗಿಂದನೂ ತಿಂತಾ ಇದ್ದಾರೆ.
ಹಾ, ಇವರೆಲ್ಲರೂ ಏನಂತಾರೆ, ಅವ್ರು ಚೆನ್ನಾಗಿರ್ಬೇಕು, ಅವ್ರ ಕುಟುಂಬ ಚೆನ್ನಾಗಿರ್ಬೇಕು, ನಮ್ಗೆ ಅದ ಆಶೀರ್ವಾದ, ನೆಮ್ಮದಿ ಆಗಿದೀವಿ ಸರ್.
ಹ್ಮ್ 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 ಸರ್, ಇದು ನೀವು ಸ್ವಂತ ಯಾವ ಊರವ್ರು ಸರ್?
ಸರ್ ನಮ್ದು ಸ್ವಂತ ಊರು ಇದೆ ಸರ್, ಬ್ಯಾಂಗ್ಳೂರೇ ಸರ್.
ಬೆಂಗಳೂರೇ. ಬೆಂಗಳೂರೇ. ಇದು ನಿಮ್ದು ಆಫೀಸ್ ಇರೋದು ಎಲ್ಲಿ ಸರ್?
ಸರ್ ನಮ್ದು ಆಫೀಸು ನಮ್ದು ತಾವರೆಕೆರೆಯಲ್ಲಿದೆ, ನಮ್ಮ ಕಿಚನ್ ಎಲ್ಲ ಅಲ್ಲೇ ಇದೆ ಸರ್.
ತಾವರೆಕೆರೆಯಲ್ಲಿ. ಕಿಚನು ಅಲ್ಲೇ ಇರೋದು, ಅಲ್ಲೇ ಇರುವಂಥದ್ದು, ಅಲ್ಲೇ ಇರೋದು. ಸರ್, ನಿಮಗೆ ಅಲ್ಲಿ ಒಂದ್ ರೀತಿ ಏನಂತಂದ್ರೆ ನೀವು ಎರಡು ಮೂರು ಕಡೆ ಊಟ ತಿಂಡಿ ಕೊಡ್ತಾ ಇದ್ದೀರಾ. ನಿಮ್ಮ ವತಿಯಿಂದ ಊಟ ಅಲ್ಲದೆ ಬೇರೆ ಇನ್ನೇನು ಸಾಮಾಜಿಕ ಕಾರ್ಯಕ್ರಮಗಳು ಮಾಡ್ತಾ ಇದ್ದೀರಾ?
ಸರ್ ನಾನು ಏನ್ ಮಾಡ್ತೀನಿ ಅಂದ್ರೆ, ನಮ್ಮ ಶ್ರೀ ಗುರು ರಾಘವೇಂದ್ರ ಆಶ್ರಯ ಫೌಂಡೇಶನ್ ಅಲ್ಲಿ ಎಫ್ ಎಚ್ ಇ ಪ್ರೋಗ್ರಾಮ್ ಅಂತ, food health education, health education
ಏನ್ ಸರ್ ಹಂಗಂದ್ರೆ? Food health ಇದು ನಿಜವಾದ ದೂರದೃಷ್ಟಿ ಸರ್, ತುಂಬಾ ಬುದ್ಧಿವಂತರು ಯೋಚನೆ ಮಾಡುವಂತಿದ್ದು.
ಹ್ಮ್ ನಾವು ಮಾಡೋದು.
ಹೇಳಿ ಸರ್. ಖಂಡಿತ.
ಹಾ, ನಾವು ಫುಡ್ ಫುಡ್ ಈಗ ಏನ್ ಮಾಡ್ತಾ ಇದೀವಿ ಕೆಲಸ ನೀವೇ ನೋಡಿದ್ದೀರಾ.
ಇವಾಗೆಲ್ಲ ಅನ್ನದಾನ ಏನ್ ಮಾಡ್ತೀವಿ, ಫುಡ್ಗೆ ಸಂಬಂಧಪಟ್ಟಿದ್ದು ಗ್ರಾಸರೀಸ್ ಕೊಡ್ತೀವಿ
ಹ್ಮ್ ಅದು ಹಸ್ತಂತವ್ರಿಗೆ ಊಟ ಕೊಡ್ತಾ ಇದ್ದೀರಾ. ಗ್ರಾಸರೀಸ್ ಅಂತಂದ್ರೆ ಯಾರಿಗೆ ಎಷ್ಟೆಷ್ಟು ಯಾವ್ಯಾವ ಕೊಟ್ಟಿದ್ದೀರಾ ಸರ್?
ಸರ್. ಈಗ ನಾನು ಸೆಕೆಂಡ್ ಇಯರ್ ಆನಿವರ್ಸರಿ ಅಂತ ಮಾಡಿದೆ ಈಗ ರೀಸೆಂಟ್ ಆಗಿ.
ಎರಡನೇ ವರ್ಷದ
ಅವತ್ತು ಸುಮಾರು ಒಂದು ನೂರ ಇಪ್ಪತ್ತು ಜನಕ್ಕೆ ಒಂದೂವರೆ ಸಾವಿರ ರೂಪಾಯಿ ಬಿತ್ತು ರೇಷನ್ ಕಿಟ್.
ಒಂದು ಆಹಾರ ಪೊಟ್ಟಣಕ್ಕೆ. ಹಾಂ
ಸುಮಾರು ಒಂದು ಹನ್ನೆರಡು ಹದಿಮೂರು ಐಟಮ್ ಇತ್ತು.
ಹಾಂ ಹಾಂ
ಅವ್ರ ಮನೇಲಿ ಒಂದು ಇಪ್ಪತ್ತು ದಿನ ಆದ್ರೂ ಖಂಡಿತ ತಿನ್ಬೋದು.
ನೆಮ್ಮದಿಯಾಗಿ. ಹಾಂ ಹಾಂ
ಹ್ಮ್ ಆ ತರ ಒಂದು ನಾವು ಗ್ರಾಸರೀಸ್ ಕಿಟ್ ಕೊಟ್ವಿ
ಅದನ್ನ ಯಾವ ಥರ ಗುರುತಿಸ್ಕೊಟ್ರಿ ಸರ್? ಯಾವ ಥರದವರು?
ಸರ್. ಯಾವ ತರ ಗುರುತಿಸ್ಕೊಡ್ತೀನಿ ಅಂದ್ರೆ, ನಾನು ನಾನ್ ಯಾವತ್ತು ನಾನು ಏನ್ ಟೋಕನ್ ಕೊಡ್ತೀನೋ ಅದು ತೀರಾ ಬಡತನ ಅವ್ರಿಗೆ ಗೊತ್ತಿರ್ಬೇಕಾದ್ರ ವ್ಯಾಲ್ಯೂ.
ಹಾಂ ಹಾಂ ಹಾಂ
ನಾನು ಅಂಥವ್ರಿಗೆ ಮಾತ್ರ ಕೊಡೋದು. ಯಾಕಂದ್ರೆ ನಾನು ಬಂದಿರೋದು ಕೆಳಗಡೆಯಿಂದಾನೆ ಸರ್. ನಾನೇನು ಹುಟ್ತಾನೆ ನಾನೇನ್ ಶ್ರೀಮಂತನೂ ಇಲ್ಲ, ಇವತ್ತು ನಾನೇನ್ ಶ್ರೀಮಂತ ಅಲ್ಲ.
ತಳಮಟ್ಟದಿಂದನೇ. ಹ್ಞೂ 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 ಹ್ಞೂ
ಇವತ್ತೇನೋ ಚೆನ್ನಾಗಿದ್ದೀವಿ
ಬರೀ ಮೂವತ್ತು ಪರ್ಸೆಂಟ್ ಬದುಕು ನಡೆಸೋರು ಹ್ಞೂ ಅಂತ ಗುರುತಿಸಿ ಅವ್ರಿಗೆ ಕೊಡ್ತಾ ಇದ್ದಾರೆ.
ನಾವು
ಅದೇ ಅಲ್ಲದೆ ಬೇರೆ ಎಜುಕೇಶನ್ ಸಂಬಂಧ
ಸರ್. ಈಗ ಎಜುಕೇಶನ್ ಸ್ಕಾಲರ್ಶಿಪ್ ಇವೆಂಟ್ ಮಾಡ್ತೀನಿ ವರ್ಷಕ್ಕೊಂದ್ಸತಿ
ವರ್ಷಕ್ಕೆ ಎಷ್ಟು ಜನ ಮಕ್ಕಳಿಗೆ ಎಷ್ಟು ರೂಪಾಯಿ ಕೊಡ್ತೀರಾ ಸರ್?
ಸರ್. ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ ಸರ್.
ಒಂದು ಸ್ಟೂಡೆಂಟ್ ಹತ್ತು ಸಾವಿರ ರೂಪಾಯಿನ?
ಒಂದು ಸ್ಟೂಡೆಂಟ್ಗೆ ಹತ್ತು ಸಾವಿರ ರೂಪಾಯಿ ಕೊಡ್ತೀನಿ
ಅಲ್ಲ ಸರ್, ನಿಜವಾಗ್ಲಿದ್ದು ಆಶ್ಚರ್ಯ ಆಗ್ತಿದೆ. ಸರ್ಕಾರನೇ ಐನೂರು ರೂಪಾಯಿ, ಒಂದ್ ಸಾವಿರ ರೂಪಾಯಿ, ಎರಡು ಸಾವಿರ ರೂಪಾಯಿ ಕೊಡುತ್ತೆ ನೀವು ಒಂದು ವರ್ಷಕ್ಕೆ. ಆದ್ರೆ ನೀವು ಹತ್ತು ಸಾವಿರ ರೂಪಾಯಿ ಕೊಡುತ್ತೆ.
ಸರ್. ಈಗ ಹೆಂಗೆ ನಾವು ಹತ್ತು ಸಾವಿರ ಏನಕ್ಕೆ ಕೊಡ್ತೀವಿ ಅಂದ್ರೆ, ಹತ್ತು ಸಾವಿರ ನಾವು ಕೊಡೋದು ಅವರು ಪ್ರತಿಯೊಬ್ರು ತೀರಾ ಬಡತನದಲ್ಲಿರೋರು, ನಮ್ ಸುತ್ತಲೂ ನಾವು ನೋಡಿರೋರು, ನಾವ್ ಕಂಡಂತ ಬಡತನ.
ನೀವು ಕಂಡಂತ ಬಡತನವನ್ನ.
ಅವ್ರ ಮನೆಗಳಲ್ಲಿ ಪಾಪ ಗಾರ್ಮೆಂಟ್ಸ್ ಹೋದ್ರೇನೆ ದುಡಿಮೆ, ಎಲ್ಲೋ ಒಂದು ಲೇಬರ್ ಕೂಲಿ ಕೆಲಸ ಮಾಡೋರು.
ಹ್ಮ್ ಹ್ಮ್
ಅವ್ರಿಗೆ ಅಟ್ಲೀಸ್ಟ್ ನಾವು ಕೊಡೋ ಒಂದು ಹತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಏನಿಲ್ಲ ಸರ್, ತಿಂಗ್ಳಿಗೆ ಸಾವಿರ ರೂಪಾಯಿ. ಈಗ ನಾನು ಒಬ್ನೇ ಕೊಡ್ತೀನಿ ಹತ್ತು ಸಾವಿರ ರೂಪಾಯಿ ಅಂತ ನಾನು ಹೇಳ್ಬಾರ್ದು.
ಹ್ಮ್ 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 ಹ್ಮ್
ಅದೇ ಹೇಳಿದ್ನಲ್ಲ, ಟೆನ್ ಫಿಫ್ಟೀನ್ ಟ್ವೆಂಟಿ ಪರ್ಸೆಂಟ್ ನಮ್ಮ ಫ್ರೆಂಡ್ಸು ಎಲ್ಲ ಏನ್ ಸಪೋರ್ಟ್ ಮಾಡ್ತಾರೋ ಅವರು ಬರ್ತಾರೆ, ಅವರು ಬರ್ತಾರೆ.
ನಿಮ್ ಸಮಾನ ಮನಸ್ಕರು ಸ್ನೇಹಿತರು. ಹ್ಮ್ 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 ಹ್ಮ್
ನಾನೊಂದು ಸ್ಟೂಡೆಂಟ್ ಒಪ್ಕೊಂತೀನಿ, ನಾನೊಂದು ಸ್ಟೂಡೆಂಟ್, ಈ ತರ ಸಪೋರ್ಟ್ ಮಾಡ್ತಾರೆ.
ಹಾಂ ಹಾಂ ಮಾಡ್ತಾರೆ ಸರ್. ಈಗ ಆ ಥರ ಒಂದ್ ಎರಡು ವರ್ಷದಿಂದ ಮಕ್ಕಳಿಗೆ ಎಜುಕೇಶನ್ ಕೊಟ್ಟಿರೋ ಮಕ್ಕಳಲ್ಲಿ ಯಾರು ಒಂದು ಒಂದು ಒಳ್ಳೆ ಫ್ಯೂಚರ್ ಆಗಿರೋ ಮಕ್ಕಳು ಯಾರು ಉಂಟಾ ಸರ್?
ಹೌದು ಸರ್, ಒಳ್ಳೆ ಪರ್ಸೆಂಟೇಜ್ ಬಂದಿದ್ದಾರೆ. ನಾನು ಲಾಸ್ಟ್ ಟೈಮ್ ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳಿಗೆ ನಾನು ಕೊಟ್ಟೆ.
ಹ್ಮ್ ಹ್ಮ್
ನಾನು ಈ ಮಾರ್ಕೆಟ್ ಅಲ್ಲಿರೋದು ಆ, ಎಲ್ಲಿ ಅಂದ್ರೆ ಉಪ್ಪಾರಪೇಟೆ ಅಂತ ಪೊಲೀಸ್ ಸ್ಟೇಷನ್ ಡೌನ್ ಅಲ್ಲಿ ಒಂದು ಗೌರ್ಮೆಂಟ್ ಸ್ಕೂಲ್ ಇದೆ, ಬಿ ಬಿ ಎಂ ಪಿ.
ಹ್ಮ್ ಹ್ಮ್ ಪರ್ಫೆಕ್ಟ್. ಹೌದು ಸರ್, ಹೌದು.
ಆ ಸ್ಕೂಲಲ್ಲಿರೋ ಮಕ್ಳಿಗೆ ಕೊಟ್ಟೆ ಒಂದ್ ಎಂಟು ಜನಕ್ಕೆ.
ಹಾಂ ಹಾಂ
ಆ ಸ್ಕೂಲಲ್ಲಿರೋ ಎಂಟು ಜನ ಮಕ್ಳು ಕೊಟ್ರೆ ಏಳು ಜನ ninety three ninety five percentage ಬಂದಿದ್ದಾರೆ.
wow.
ಇದು ಫಸ್ಟ್ ಇಯರ್ ಸ್ಕಾಲರ್ಶಿಪ್ ಕೊಟ್ಟಿದ್ ಮಕ್ಳು.
ಹಾಂ ಹ್ಮ್ ಹ್ಮ್
ಆ ಅವ್ರಿಗೆ ಹೋಗಿ ಬುಕ್ಸ್ ಕೊಟ್ಬಿಟ್ಟು ಬಂದೆ, ನೀವು ನೈಂಟಿ ಫೈವ್ ನೈಂಟಿ ಮೇಲ್ ಬನ್ನಿ, ನಿಮ್ಗೆ ನಾನು ಹತ್ತತ್ತು ಸಾವಿರ ಕೊಡ್ತೀನಿ ಅಂದೆ. ಅವ್ರು ಅದೇ ತರ ಹೇಳ್ಬಿಟ್ಟು ನಾನು ಫಸ್ಟ್ ಇಯರ್ ಆನಿವರ್ಸರಿ ಬಂದು ಅವರು ಸ್ಕಾಲರ್ಶಿಪ್ ತಗೊಂಡೋದ್ರು. ಯಾಕಂದ್ರೆ ಇವತ್ತು ಆ ಮಕ್ಳು ಹತ್ತು ಸಾವಿರ ರೂಪಾಯಿ ನಾನು ಸ್ಕಾಲರ್ಶಿಪ್ ಕೊಡ್ತೀನಿ ನಂದು ಇದಕ್ಕೆ ninety three ninety four percentage ಬಂದಿದ್ದಾರೆ.
ಬಹಳ ಖುಷಿ ಆಗುತ್ತೆ. ಹಾಂ ಸಪೋರ್ಟ್ ಮಾಡ್ತೀವಿ ಅಂದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ.
ನಾಳೆ ಅವ್ರಿಗೆ ಇನ್ನೂ ನಾವು ಆಸೆ ಏನಾದ್ರು ತೋರಿಸಿದ್ರೆ ಅವ್ರು ಯಾವ ಮಟ್ಟಕ್ಕೆ ಬೆಳೀತಾರೆ. ಹ್ಮ್ ಇಷ್ಟೇ ಸರ್ ಮಾಡ್ಬೇಕಾಗಿರೋದು.
ಹ್ಮ್ ಹ್ಮ್
ನಮ್ದೊಂದು ಆಂಬುಲೆನ್ಸ್ ಕೊಟ್ಟಿದ್ದೀವಿ
ಆಂಬುಲೆನ್ಸ್ ಎಲ್ಲಿ ಕೊಟ್ಟಿದ್ದೀರಾ ಸರ್?
ಸರ್. ನಾವು ಜಯದೇವ ಅಲ್ಲಿ ಫ್ರೀಯಾಗಿ ಓಡ್ತಾ ಇರುತ್ತೆ. ಜಯದೇವ, ನಿಮಾನ್ಸು, ಬೋರಿಂಗ್ ಹಾಸ್ಪಿಟ್ಲು. ಇದು ಯಾವ ತರ ಅಂದ್ರೆ, ಈಗ ಜಯದೇವದಿಂದ ನಿಮಾನ್ಸ್ಗೆ ಹೋಗ್ಬೇಕಾಗತ್ತೆ ಸಡನ್ ಆಗಿ.
ಹಾಂ ಹಾಂ ಹ್ಮ್ ಹಾಂ
ಅವ್ರ ತೀರಾ ಅವ್ರ ಕೈಯಲ್ಲಿ ಬಿಲ್ ಕೂಡ ಪೇ ಮಾಡಕ್ಕಿರಲ್ಲ.
ತುಂಬಾ ಕಡು ಬಡತನ ಇರುವಂತವ್ರಿಗೆ.
ಆ ತರ ಅವ್ರಿಗೆ ನಮ್ಗೆ ಅಲ್ಲಿರೋ ಸ್ಟಾಫ್ಸೇ ಫೋನ್ ಮಾಡ್ತಾರೆ, ಸರ್ ಗಾಡಿ ಕಳಿಸ್ತೀರಾ ಅಂತ.
ಹ್ಮ್ ಹ್ಮ್ ಹಾಂ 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 ಹಾಂ
ಅಂತ ಟೈಮಲ್ಲಿ ಕಳಿಸ್ತೀವಿ. ನಮ್ಮ ಡ್ರೈವರ್ ಹೋಗಿ ಕರ್ಕೊಂಡೋಗಿ ಇಂಜೆಕ್ಷನ್ ಹಾಕ್ಸೋದಿರುತ್ತೆ, ಇಲ್ಲ ಅಲ್ಲಿಂದ ಇಲ್ಲಿಗೆ ಬಂದ್ಬಿಟ್ಟು ಚೆಕ್ ಮಾಡಿಸೋದಿರತ್ತೆ.
ಹ್ಮ್ ಹ್ಮ್ ಹ್ಮ್
ಹಾರ್ಟ್ ಪ್ರಾಬ್ಲಮ್ಸ್ ಏನಾದ್ರು ಇದ್ರೆ ಸರ್ಜರಿಗೆ ಮುಂಚೆ ಇಂಥ ಟೈಮ್ಗಳಲ್ಲಿ ನಮ್ಮ ಆಂಬುಲೆನ್ಸ್ ಯೂಸ್ ಮಾಡ್ತೀವಿ ಸರ್ ನಾವು.
ಹ್ಞೂ, ಎಮರ್ಜೆನ್ಸಿ ಇದ್ದಾಗ. ಹಾಂ ಹಾಂ. ಅದಕ್ಕೆ ಡ್ರೈವರು ನಿಮ್ಮ ಕಡೆಯವರು ಸರ್?
ಆ ನಮ್ಮ ಕಡೆ ಡ್ರೈವರ್ ಇದ್ದಾರೆ ಸರ್.
ಅದಕ್ಕೊಂದು ಸೀಮಿತವಾಗಿ ಇಟ್ಬಿಟ್ಟಿದ್ದೀರಾ, ಡೈಲಿ ಸಿಗುತ್ತೆ.
ಇದ್ದಾರೆ ಇದ್ದಾರೆ ಸರ್, ಅವರು ಡ್ರೈವರ್ ಇದ್ದಾರೆ, ನೋಡ್ಕೊಂತಾರೆ.
ಹಾಂ,
ಯಾವಾಗ ಬರುತ್ತೋ ಅವಾಗ ಕಳಿಸ್ತೀವಿ ಸರ್, ನಮ್ಮ ಫೋನ್ ಬಂದ್ರೆ.
ಕಳಿಸ್ತೀರಾ? ಹಾಂ ಹಾಂ.
ಆ, ಯಾಕಂದ್ರೆ ಅಲ್ಲಿರೋ ಸ್ಟಾಫ್ಸ್ಗೆ ಗೊತ್ತಾಗೋದು ಅವ್ರ ಪರಿಸ್ಥಿತಿ ಏನಿದೆ ಅಂತ, ನಮಗ್ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಹ್ಞೂ.
ಅವ್ರು ಹೇಳ್ತಾರೆ ಸರ್ ಇವ್ರ ಕೈಯಲ್ಲಿ ಕಟ್ಟಕ್ಕೂ ಆಗಲ್ಲ ಪಾಪ ಅಂತ ಅನ್ಬಿಟ್ಟು ಅಲ್ಲಿರೋ ಸ್ಟಾಫ್ಸ್ ಹೇಳ್ತಾರೆ, ನಾವು ಅವಾಗ ಹೋಗಿ ಮಾಡ್ತೀವಿ.
ಅವ್ರ ಕಂಡೀಷನ್ ಗೊತ್ತಾದವ್ರು ನಿಮ್ಗೆ ಫೋನ್ ಮಾಡ್ತಾರೆ. ಇದಲ್ಲದೆ ಬೇರೆ ಇನ್ನೇನು ಮಾಡ್ತಾರೆ? ಮೆಡಿಕಲ್ ಸಂಬಂಧಪಟ್ಟಂಗೆ ಏನಾದ್ರು ಉಂಟಾ ಸರ್?
ಹೌದು ಸರ್, ನಾವು ಎವ್ರಿ ಇಯರ್ ಹೆಲ್ತ್ ಕ್ಯಾಂಪ್ ಮಾಡಿಸ್ತೀವಿ.
ಮೆಡಿಕಲ್ ಚೆಕಪ್ಪು,
ಹಾ, ನಾವು ಎಲ್ಲ ತರ ಇರುತ್ತೆ ಸರ್. ಡೆಂಟಿಸ್ಟು, I checkup ಮಾಡಿಸ್ತೀವಿ, ಸ್ಪೆಕ್ಸ್ ಕೊಡಿಸ್ತೀವಿ.
sugar, B P,
ಹಾ, ನಾವು ಶುಗರ್, ಬಿ ಪಿ, ಆಮೇಲೆ ಎ ಟು ಜೆಡ್ ಸರ್, ಒಂದು ಸುಮಾರು ಒಂದು ಹತ್ತು ಥರ ಚೆಕಪ್ ಮಾಡಿಸ್ತೀವಿ ಸರ್.
ಹಾಂ, ಹತ್ತು ಥರ ಚೆಕಪ್ ಮಾಡಿಸಿ ಫ್ರೀ ಟ್ರೀಟ್ಮೆಂಟ್ ಇರುತ್ತೆ ಸರ್.
ಫ್ರೀ ಟ್ರೀಟ್ಮೆಂಟ್ ಇರುತ್ತೆ ಪ್ರತಿ ವರ್ಷ.
ಪ್ರತಿ ವರ್ಷ ವರ್ಷ ನಡೆಯುತ್ತೆ. ಹಾಂ ಹ್ಞೂ ಹ್ಞೂ
ನಾವು ಅದು ಮಾಡೇ ಮಾಡ್ತೀವಿ. ನಾಳೆ ಅವ್ರ ಹುಟ್ಟದಬ್ಬ ಇದೆ ಅಂತ ಹೇಳಿದ್ರೆ ಅವ್ರು ಎಲ್ಲ ಎಲ್ಲಾದ್ರೂ ಒಂದ್ ಕಡೆ ಏನೋ ವಸ್ತು ಬಂತು, ನಾವು ಅಡುಗೆ ಮಾಡ್ಬಿಟ್ಟು ನಾಳೆ ಕರಿತೀವಿ.
ಹ್ಞೂ
ಅವ್ರು ಬಂದು ಅಲ್ಲೇ ಜನ ಜೊತೆ ಅವರೇ ಬಡಿಸ್ಬೋದು, ಅವರೇ ಒಂದು ಅವ್ರ ಹುಟ್ಟದಬ್ಬನ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ಕೊಂಡು ಹೋಗ್ಬೋದು. ಆ ಜನಗಳು ಇಂಥ ಕಡೆ ಇವತ್ತು ನಾನು ಒಬ್ನೇ ಮಾಡ್ತಿಲ್ಲ ಸರ್, ಬೆಂಗಳೂರಲ್ಲಿ ಪಬ್ಲಿಕ್ ಊಟ ತುಂಬಾ ಜನ ಕೊಡ್ತಿದ್ದಾರೆ ಅಂತದನ್ನ ಅವರು ಒಂದು ಕಾಂಟ್ಯಾಕ್ಟ್ ತಗೊಂಡು ಅಲ್ಲೇ ಹೋಗಿ ಅಲ್ಲೇ ಅವ್ರಿಗೆ ನಮ್ ಕಿಚನ್ಗೆ ಈಗ ನಮ್ ಕಿಚನ್ಗೆ ಬಂದು ಅವ್ರು ಏನಾದ್ರು ರೇಷನ್ ಐಟಮ್ಸ್ ಎಲ್ಲ ಕೊಡಿಸ್ಬಿಟ್ರೆ ನಾವೇ ಅಡ್ಗೆ ಮಾಡ್ತೀವಿ.
ಹ್ಞೂ. ಇಲ್ಲ, ತುಂಬ ಜನ ಮಾಡ್ತಿದ್ದಾರೆ, ನಿಜವಾಗ್ಲೂ ಸತ್ಯ ಅದು ಮಾತು, ನೀವು ಹೇಳೋ ಮಾತು. ಹ್ಞೂ ಹ್ಞೂ ಹ್ಞೂ.
ನೆಕ್ಸ್ಟ್ ದಿನ ಅವ್ರು ಬಂದು ಅವ್ರ ಹುಟ್ಟದಬ್ಬನ ಮುನ್ನೂರ್ ನಾನ್ನೂರು ಜನಕ್ಕೆ ಅವರು ಕೈಯಾರೆ ಅವ್ರ ಊಟ ಬಡಿಸ್ಬಿಟ್ಟು ಆ ಅವ್ರ ಹುಟ್ಟದಬ್ಬ ಆಚರಿಸ್ಕೊಂಡು ಹೋಗ್ಬೋದು.
ಹಾಂ ಹಾಂ ಹಾಂ.
ಈಗ ಅವ್ರಿಗೂ ಖುಷಿ, ಒಂದೇ ಒಂದ್ ಊಟ ಒಂದೇ ಕಡೆನೇ ನಡೆಯುತ್ತೆ, ಅವ್ರ ಹೆಸರಲ್ಲೇ ನಡೆಯುತ್ತೆ.
ಅಂದರೆ ಯಾ ಹಾಂ ಹಾಂ ಹಾಂ. ಅವ್ರ ಹೆಸರಲ್ಲಿ ನಡೀತೆ, ಅವ್ರ ಕೈಯಲ್ಲೇ ಕೊಡ್ತಾರೆ, ಅವ್ರ ಕೈಯಲ್ಲೇ ಕೊಡ್ತಾರೆ.
ನಮ್ ಕಿಚನ್ಗೆ ಯಾಕೆ ಮಾಡಿಸೋದು ಅಂದ್ರೆ, ಈಗ ಕೊಡಿಸ್ಬಿಟ್ರೆ ನಾವು ಡೈಲಿ ಅಡ್ಗೆ ಮಾಡ್ತೀವಿ.
ಹ್ಞೂ
ಡೈಲಿ ಮಾಡಿದ್ಮೇಲೆ ತಿರ್ಗಾ ಇಲ್ಲಿ ನಮ್ಮ ಭಟ್ರಾಗಿರ್ಬೋದು, ಡ್ರೈವರ್ ಪ್ರತಿಯೊಬ್ರು ಅವ್ರು ಇಲ್ಲಿ ಊಟ ಮಾಡ್ತಾರೆ.
ಹ್ಞೂ.
ಇಲ್ಲಿ ಊಟ ಮಾಡ್ಬಿಟ್ಟು ಆಮೇಲೆ ಅವ್ರು ತಗೊಂಡ್ ಹೋಗ್ತಾರೆ,
ಓ, ಅಂದರೆ ಊಟ ಚೆಕ್ ಮಾಡಿ ತಗೊಂಡೋಗಿ ಕೊಡ್ತಾರೆ.
ಚೆಕ್ ಮಾಡಿ ತಗೊಂಡ್ ಹೋಗ್ತಾರೆ. ಯಾಕಂದ್ರೆ ಸರ್ ಸುಮಾರು ಜನ ತಿನ್ನೋ ಊಟ ಸರ್ ಇದು.
ಹಾಂ, ಪೇಷಂಟ್ಗಳಿರ್ತಾರೆ.
ಹ್ಮ್ ಅದಕ್ಕೋಸ್ಕರ ನಾವು ಊಟ ಸಿಗುತ್ತೆ ಅಂತ ಅನ್ಬಿಟ್ಟು ನಾವ್ ಹೆಂಗೆಂಗೋ ಕೊಡಕ್ಕಾಗಲ್ಲ.
ಹ್ಞೂ. ಹೆಂಗೆ ಹೆಂಗೋ ಕೊಡೋಕ್ಕಾಗಲ್ಲ.
ಅದಕ್ಕೆ ಇಲ್ಲೇ ಬಂದ್ರೆ ಇಲ್ಲೇ ಇದಾಗತ್ತೆ.
ಹಾಂ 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 ಹಾಂ.
ನಮ್ದೇ ಗಾಡಿ, ಅವ್ರೇನು ಗಾಡಿ ಬೇಡ, ಪಾತ್ರೆ ತರೋದ್ ಬೇಡ, ಏನು ಬೇಡ, ಪದಾರ್ಥಗಳು ತಂದು ಕೊಟ್ರೆ ಸಾಕು, ಅಡ್ಗೆ ಆಗುತ್ತೆ, ಎತ್ಕೊಂಡು ಹೋಗ್ತೀವಿ.
ಬರೀ ಅವ್ರ ಪದಾರ್ಥಗಳ ತಂದು ಕೊಟ್ಟರು. ಹ್ಞೂ ಹ್ಞೂ
ಅವ್ರು ಆನ್ ಟೈಮ್ ಹಾಸ್ಪಿಟ್ಲಿಗೆ ಒಂದ್ ಗಂಟೆಗೆ ಊಟ, ನಾವು ಗಾಡಿ ಬರೋ ಟೈಮ್ಗೆ ಅವ್ರು ಇದ್ರೆ ಸಾಕು, ಬಡಿಸ್ಬೋದು ಅವ್ರ ಫ್ಯಾಮಿಲಿ ಜೊತೆ ನಾಲ್ಕು ಜನಕ್ಕೆ.
ಹ್ಞೂ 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 ಹ್ಞೂ. ಇಷ್ಟು ಒಂದು ವ್ಯವಸ್ಥೆ ಅವ್ರಿಗೆ ಮಾಡಿಕೊಡ್ತೀರಾ. ಗುರು ರಾಘವೇಂದ್ರ ಅಂತಲೇ ಇಟ್ಟಿದ್ದೀರಾ?
ಸರ್ ಗುರು ರಾಘವೇಂದ್ರ ಅಂತ ಇಟ್ಟಿರೋದು ಏನಂದ್ರೆ, ಈಗ ನಾನು ರಾಯರ್ ಭಕ್ತರು, ನಮ್ಮ ಬಾಸು ರಾಯರ್ ಭಕ್ತರು.
ಓ, ರಾಯರ್ ಭಕ್ತರು ನೀವು. ಓಹ್, ನಿಮ್ಮ ಬಾಸು ಎಲ್ಲ ಥರದಲ್ಲೂ ಒಂದು ಏನು ಇನ್ಸ್ಪೈರ್ ಆಗ್ಬಿಟ್ಟಿದ್ದಾರೆ.
ಹಾ ಹೌದು.
ಹಾಂ ಹಾಂ.
ಈಗ ಪ್ಲಸ್ ಇನ್ನೊಂದು, ನನ್ ಬೇರೆ ಯಾವ್ದೋ ಒಂದ್ ಹೆಸ್ರಲ್ಲಿ ಮಡಗಿದ್ರೆ ಅದು ಕ್ಲಿಕ್ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ.
ಜಾಸ್ತಿ ದಿನ ನಡೀತೈತೆ ಇರಲಿಲ್ಲ ಗೊತ್ತಿಲ್ಲ.
ಹ್ಮ್ ಆ ಇವತ್ತು ನಾನು ರಾಯರ್ ಹೆಸ್ ನಾನು ರಾಯರ್ ಹೆಸ್ರಲ್ಲಿ ಇಟ್ಟಿರೋದ್ರಿಂದ ಇದೊಂಥರ ಪ್ರಸಾದ, ರಾಯರ್ ಪ್ರಸಾದ.
ವಾವ್, ಸೂಪರ್ ಸರ್, ನಿಜವಾಗ್ಲೂ
ಅವ್ರ ಹೆಸರಲ್ಲಿ ಇರೋದು ಯಾವತ್ತೂ ಅನ್ನದಾನ ಅನ್ನೋದು ನಿಲ್ಲೋದೇ ಇಲ್ಲ, ಅವರೇ ನಡ್ಸ್ಕೊಂಡು ಹೋಗ್ತಾರೆ.
ಅವರೇ ನಡೆಸ್ಕೊಂಡು ಹೋಗ್ತಾರೆ. ನಮ್ದು ಏನಿದೆ ಮನುಷ್ಯಂದು ಏನಿಲ್ಲ.
ಹ್ಮ್ ಮನುಷ್ಯಂದ ಏನಿದೆ ಸರ್, ಯಾವತ್ತು ಗ್ಯಾರಂಟಿ ಏನು ಇಲ್ವಲ್ಲ.
ಹೌದೌದು ಸರ್. ಹೌದು,
ಡೈರೆಕ್ಟರ್ ಆಗಿದ್ರಲ್ಲ, ಇವತ್ತು ಎಂ ಪಿ ಆಗಿದ್ದಾರೆ.
ಜಯದೇವ ಆಸ್ಪತ್ರೆ.
ಹಾ, ಜಯದೇವ ಆಸ್ಪತ್ರೆ ಡೈರೆಕ್ಟರ್ ಮಾಡ್ತಿದ್ದಾರೆ ಸರ್.
ಹಾಂ ಹಾಂ. ಈಗಿರುವಂಥವ್ರು ಅಷ್ಟೇ ಸಪೋರ್ಟ್ ಮಾಡ್ತಾರೆ. ಹಾಂ ಹಾಂ.
ನಮ್ಗೆ ಅವಾಗ ಮಂಜುನಾಥ್ ಸರ್ ಇದ್ರು ನಾವು ಶುರು ಮಾಡ್ಬೇಕಾದ್ರೆ.
ಶುರು ಮಾಡಿದಾಗ. ಹಾಂ ಹಾಂ.
ಪ್ಲಸ್ ಈಗ ಇರೋರು ಹಂಗೆ ಸಪೋರ್ಟ್ ಮಾಡ್ತಿದ್ದಾರೆ, ಪ್ಲಸ್ ಈಗಿರೋ ಸ್ಟಾಫ್ಸು ಹಂಗೆ ಸಹಕರಿಸ್ತಾರೆ.
ಹ್ಞೂ.
ಆ, ಎಲ್ಲ ಎಲ್ಲ ಒಂದು ಸಪೋರ್ಟ್ ಮಾಡ್ತಾರೆ.
ಅವ್ರಿಗೆಲ್ಲ ನೀವು ನೆನ್ಪು ಮಾಡ್ಕೋತೀರ.
ನೀಟ್ ಮಾಡಿಸೋದು, ನಾವು ಬಂದಿದ ತಕ್ಷಣ ಅಲ್ಲಿರೋ ಸ್ಟಾಫ್ಸ್ಗೂ ನಾವು thanks ಹೇಳ್ಬೇಕು.
ಹ್ಞೂ ಹ್ಞೂ. ಹಾಂ, ಖಂಡಿತ ಸರ್, ನಿಜ.
ಯಾಕಂದ್ರೆ ಊಟ ಮಾಡಿ ಇದಾಗಿದ್ರೆ ತಿರ್ಗಾ ಒಂದ್ ಅರ್ಧ ಗಂಟೆಯಲ್ಲಿ ಕ್ಲೀನ್ ಆಗುತ್ತೆ.
ಕ್ಲೀನ್, ಹೌದು ಸರ್, ಕ್ಲೀನ್ ಮಾಡ್ತೀರ, ಹೌದು. ನೀಟಾಗಿದೆ ತುಂಬ ಜಾಗ.
ಹ್ಮ್,
ಆಮೇಲೆ ಚೇರ್ಗಳೆಲ್ಲ ಇದೆ ಕೂತ್ಕೊಂಡು ಆರಾಮ್ಸೆ ಊಟ ಮಾಡೋದಕ್ಕೆ.
ಹೌದೌದು
ಹಸ್ರಲ್ಲಿ ನೀವು ಮಾಡ್ತಾ ಇದ್ದೀರಲ್ಲ, ನಿಜವಾಗ್ಲೂ ಬಹಳ. ಸರ್, ಅವ್ರು ನೀವು ಯಾವಾಗಾದ್ರೂ ಭೇಟಿ ಮಾಡಿದ್ದೀರಾ?
ಸರ್. ನಾನು ಭೇಟಿ ಸುಮಾರು ನನಗೊಂದು ಇಪ್ಪತ್ತು ವರ್ಷ ಇದ್ದಾಗ ಭೇಟಿ ಆಗಿದ್ದಷ್ಟೇ, ಒಂದೇ ಸತಿ ಭೇಟಿ ಆಗಿದ್ದು ನಾವು.
ಹ್ಮ್ ಹ್ಮ್ ಹ್ಮ್.
ಪ್ಲಸ್ ಆಮೇಲೆ ಇವತ್ತು ನಾವು ಇದೆಲ್ಲ ಮಾಡ್ತಿದೀವಿ ಅಂತ ಕೂಡ ನಾವು ತಿರ್ಗಾ ಅವ್ರ ಮನೆಯವ್ರನ್ನ ಕೂಡ ನಾವು ಕಾಂಟ್ಯಾಕ್ಟ್ ಮಾಡಕ್ ಹೋಗ್ಲಿಲ್ಲ ಹೋಗ್ಲಿಲ್ಲ ಸರ್, ಒಂದ್ ಸತಿನೂ ಹೋಗ್ಲಿಲ್ಲ
ಓ, ಒಂದ್ಸಾರಿ ಹೋಗೇ ಇಲ್ಲ. ಎಷ್ಟೋ ಜನ ಏನೇನೋ ಮಾಡಿದವ್ರು ಹೋಗಿ ಅವ್ರ ಹತ್ರ ಇಂಟ್ರೊಡಕ್ಷನ್ ಮಾಡಿಸ್ಕೊಂಡು.
ಸರ್. ನೋಡಿ ಸರ್, ನಾವು ಮಾಡೋದು ಯಾವತ್ತಾದ್ರೂ ಒಂದಿನ ಗೊತ್ತಾಗತ್ತೆ. ನೋಡಿ, ಇವತ್ತು ಲಕ್ಷ್ಮಿ ಅಕ್ಕ ಅವರು, ನಮ್ಮ ಬಾಸ್ ಅವ್ರ ಅಕ್ಕ, ಒಂದಿನ ನನ್ ಕಾರಲ್ಲಿ ಬಂದ್ರು.
ಹ್ಮ್ ಹ್ಮ್ ಹ್ಮ್. ವಾವ್.
ಚಿಕ್ಕಪೇಟೆಯಲ್ಲಿ ಒಂದು ರಾಜ್ಯೋತ್ಸವ ಫಂಕ್ಷನ್ ಇತ್ತು.
ಹಾಂ ಹಾಂ.
ಇದು ನಾನು ಮಾಡೋ ಕೆಲಸದಿಂದ ನನಗೆ ಯಾರೋ ಒಬ್ರು ಪರಿಚಯ ಮಾಡಿಸಿದ್ದು.
ಹೆಂಗೋ ಭಗವಂತ ಕನೆಕ್ಟ್ ಮಾಡಿದ್ದಾನೆ ಪುನೀತ್.
ಹಾ ಹಾ ಲಕ್ಷ್ಮಿ ಅಕ್ಕ ಅವರು, ಅವ್ರ ಭಾವ ಅವ್ರು ಗೋವಿಂದಣ್ಣ ಅವ್ರು ಇದಾರಲ್ಲ, ಅವ್ರು ನಮ್ ಕಾರಲ್ಲಿ ಬಂದ್ರು.
ಹ್ಮ್. ಹಾಂ ಹಾಂ
ನಮ್ ಕಾರಲ್ಲಿ ಬಂದು ನಾನು ಅವ್ರ ಜೊತೆ ಫಂಕ್ಷನ್ ಅಟೆಂಡ್ ಮಾಡಿದೆ, ಅವ್ರ ಜೊತೆ ಸ್ಟೇಜ್ ಅಲ್ಲಿ ಕುತ್ಕೊಂಡೆ ಆ, ನಾನು.
ಹಾಂ ಹಾಂ ಹಾಂ
ಅದು ನನಗೆ ಸಡನ್ ಆಗಿ ಸಿಕ್ಕಿದ್ದು, ನನ್ನ ಅದೃಷ್ಟ ಅದು.
ಹಾಂ
ಆ ನಮ್ ಕಾರಲ್ಲಿ ಕರ್ಕೊಂಡ್ ಬಂದು ನಾವ್ ಅವ್ರ ಜೊತೆ ಫಂಕ್ಷನ್ ಅಟೆಂಡ್ ಮಾಡಿ, ನಾವ್ ತಿರ್ಗಾ ಅಲ್ಲಿಂದ ಅವ್ರ ಮನೆಗೆ ಹೋಗಿ ಅವ್ರ ಮನೇಲಿ ಒಂದ್ ಗ್ಲಾಸ್ ನೀರ್ ಕುಡ್ದು ಊಟ ಮಾಡ್ತೀಯ ಅಂದ್ರು ಮನೆ ಒಳಗಡೆ.
ಹಾಂ ಹಾಂ ಹಾಂ.
ಹ್ಮ್ ನಮ್ಗೆ ಸ್ವ- ಸ್ವಯಂ ಅವರ ನಮ್ಮ ಬಾಸ್ ಅವ್ರ ಅಕ್ಕ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಅದ್ ಸಿಕ್ಕಿದ್ದೇನಂದ್ರೆ ಹೇಳಿ ಸರ್, ನಾವಾಗ ನಾವ್ ಹೋಗ್ಲಿಲ್ಲ, ನಮ್ಗೆ ಹುಡ್ಕೊಂಡ್ ಬಂದಿದ್ ಭಾಗ್ಯ ಕೆಲ್ಸದಿಂದ.
ಹ್ಮ್. ನೀವು ಮಾಡೋದ್ ಕೆಲಸ ಭಾಗ್ಯ ಅನ್ನೋಕ್ಕಿಂತ ಮಾಡ್ತಿರೋ ಕೆಲಸ ದೇವ್ರ ರೂಪದಲ್ಲಿ ಅಲ್ಲೇ ಕನೆಕ್ಟ್ ಆಗಿದೆ.
ಆಮೇಲೆ.
ನಿಮ್ಮ ಹೆಸರು?
ಹಾ, ಗಂಗೋತ್ರಿ.
ಏನ್ ಕೆಲಸ ಮಾಡ್ತಾ ಇದ್ದೀರಾ?
ನಾವು ಕಾಲೇಜ್.
ಕಾಲೇಜು ಸ್ಟೂಡೆಂಟು.
ಹಾ ಹಾ
ಇಲ್ಲಿ ಡೈಲಿ ಫ್ರೀ ಊಟ ಕೊಡ್ತಾ ಇದ್ರಂತ, ಹೌದಾ?
ಹಾ, ಹೌದೌದು.
ಈಗ ನಿಮ್ಗೆ ಕೊಟ್ಟಿರೋ ಊಟ ಫ್ರೀನಾ?
ಹಾ, ಫ್ರೀನೇ.
ಇಲ್ಲಿ ಫ್ರೀ ಊಟ ಕೊಡ್ತಾ ಇದ್ರಲ್ಲ, ಇದ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮೇಡಮ್?
ಫ್ರೀ ಊಟ ಕೊಡೋದು ತುಂಬಾ ಒಳ್ಳೇದು. ಅದು ತುಂಬಾ ಜನರಿಗೆಲ್ಲ ಉಪಯೋಗ ಆಗುತ್ತೆ, ಬಡವ್ರಿಗೆ. ಅದು ಮಧ್ಯಾಹ್ನ ಊಟ ಡೈಲಿ ಕೂಡ ಕೊಡ್ತಾರೆ ಅವರು, ಇನ್ನೂ ಒಳ್ಳೇದು. ತುಂಬಾ ಹೆಲ್ಪ್ ಆಗುತ್ತೆ.
ಇದೇ ಊಟ ಹೊರಗಡೆ ಮಾಡಿದ್ರೆ ಎಷ್ಟಾಗ್ಬೋದು?
ಒಂದು ಐವತ್ತು, ಒಂದು ಪ್ಲೇಟ್ಗೆ ಐವತ್ತು ಆ ಥರ ಕೊಡ್ತಾರೆ. ತುಂಬಾ
ಆದ್ರೆ ಜೊತೆಗೆ ಇಲ್ಲೇ ಸಿಸ್ಟಮೆಟಿಕ್ ಕೂರಿಸಿ ತಟ್ಟೆ ಕೊಟ್ಟು ಊಟ ಮಾಡಿಸ್ತಿದ್ದಾರೆ.
ಹಾ, ಜಾಗ ಕೂಡ ಚೆನ್ನಾಗೈತೆ ತುಂಬಾ. ಎಲ್ಲರಿಗೂ ಕ್ಲೀನ್ ಆಗೇ ಕೊಡ್ತಾರೆ.
ಹ್ಮ್ ಹ್ಮ್. ಅದು ಇಂಪಾರ್ಟೆಂಟ್.
ಎಲ್ಲಾ ಫೆಸಿಲಿಟೀಸ್ ಚೆನ್ನಾಗೈತೆ.
ಸರ್ ಸರ್ ತಾವು ಎಲ್ಲಿಂದ ಬಂದಿದ್ದೀರಾ ಸರ್?
ಸರ್ ನಮಸ್ತೆ. ಸರ್ ನಾವು ಇಲ್ಲೇ ಬೆಂಗಳೂರಲ್ಲೇ ಇದ್ದೀವಿ, ಉತ್ತರಹಳ್ಳಿ.
ಉತ್ತರಹಳ್ಳಿಯವರಾ?
ಹೌದು ಸರ್.
ನೀವು ಎಷ್ಟು ದಿವಸದಿಂದ ಇಲ್ಲಿ ಊಟ ಮಾಡ್ತಾ ಇದ್ದೀರಾ ಸರ್?
ಸರ್ ನಾವು ತುಂಬ ದಿನದ ಊಟ, ಒಂದು ಮೂರು ನಾಲ್ಕು ತಿಂಗಳಿಂದ ಊಟ ಮಾಡ್ತಾಯಿದ್ದೀವಿ.
ಮೂರ್ನಾಲ್ಕು ತಿಂಗಳಿಂದ. ನಿಮ್ಮ ಕಡೆಯವ್ರು ಯಾರು ಅಡ್ಮಿಟ್ ಆಗಿದ್ದಾರೆ ಸರ್?
ಹೌದು. ಇಲ್ಲ ಸರ್, ನಾವು ಅಂದರೆ ಸ್ಟಾಪು.
ಇಲ್ಲಿ ಸ್ಟಾಪು ಸ್ಟಾಪ್ಗಳು ಕೂಡ ಊಟ ಕೊಡ್ತಾರೆ.
ಟಾಪು ಕೊಡ್ತಾರೆ, ಏನಿಲ್ಲ, ಎಂತ ಏನೇ ಕೇಳಲ್ಲ ಪಾಪ.
ಯಾರಿಗೂ ಏನು ತೊಂದರೆ ಮಾಡದೆ ಯಾರಿಗೆ ಹಸ್ತು ಬಂದವರು ಊಟ ಕೊಡ್ತಾರೆ. ಊಟ ಈ ತರ ಕೊಡ್ತಾ ಇರೋರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಸರ್?
ಅವ್ರು ತುಂಬ ಒಳ್ಳೇದಾಗಲಿ, ಅವ್ರ ಮನ್ತನಕ್ಕೆ ಒಳ್ಳೇದಾಗಲಿ.
ಹ್ಮ್
ಯಾಕಂದರೆ ಕರ್ನಾಟಕದಲ್ಲಿ ಕೊಟ್ಟಂಗೆ ಊಟ ಎಲ್ಲೆಲ್ಲೂ ಕೊಡ್ತಾರೆ ದೇವಸ್ಥಾನದಲ್ಲಿ, ಇನ್ನೊಂದು ಕಡೆ ಇನ್ನೊಂದು ಕಡೆ, ಬೇರೆ ಕಡೆ ಎಲ್ಲೂ ಯಾವ ಸ್ಟೇಟಲ್ಲೂ ಕೊಡಲ್ಲ.
ಕರ್ನಾಟಕದಲ್ಲಿ ಅನ್ನದಾನ ನಡೆಯುವಂಗೆ.
ಹೌದು, ಬೇರೆ ಕಡೆ ಯಾವ ಸ್ಟೇಟಲ್ಲೂ ನಡಿ ಈ ಥರ ನಡೆಯಲ್ಲ.
ಹ್ಮ್ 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 ಹಂಗಾಗಿ ಇವ್ರು ಊಟ ಕೊಡ್ತಾ ಇರೋರ್ಗೆ ಏನೇ ಹೇಳಕ್ ಇಷ್ಟಪಡ್ತೀರಾ?
ತುಂಬ ಒಳ್ಳೇದಾಗಲಿ ಸರ್ ಅವ್ರಿಗೆ, ಅವ್ರ ಮನ್ತನಕ್ಕೆ ಒಳ್ಳೇದಾಗಲಿ, ಎಲ್ಲರಿಗೂ ಒಳ್ಳೇದಾಗಲಿ.
ಒಳ್ಳೇದಾಗ್ಲಿ. ಹ್ಮ್ ಹ್ಮ್ ಇಲ್ಲಿ ತುಂಬಾ ಜನ ನೀವು ನೋಡಿರ್ತೀರಾ, ನೀವು ಇಲ್ಲಿ ಸ್ಟಾಪ್ ಅಂತೀರಾ, ತುಂಬಾ ಕಡು ಬಡವರು ಬರ್ತಾರೆ, ತುಂಬಾ ಒಂದು ಒಂದು ಟೈಮು ಊಟ ಊಟಕ್ಕೂ ಕಷ್ಟ ಇರೋರು ಬರ್ತಾರೆ.
ಅಯ್ಯೋ ನೋಡಿ ಸಾಕಾಗಿದೆ ಸರ್. ಹೌದು ಹೌದು, ಐದು ರೂಪಾಯಿ ಕಷ್ಟ ಇರ್ತದೆ ಕೆಲವ್ರಿಗೆ, ಏನೋ ಇರ್ತದೆ ಬಿಡಿ ಅದು ಬೇಡ, ಕೆಲವ್ರಿಗೆ ಐದು ರೂಪಾಯಿ ಕಷ್ಟ ಇರ್ತದೆ.
ಅಂಥವ್ರಿಗೆ ಹಿಂಗ್ ಫ್ರೀಯಾಗಿ ಊಟ ಕೊಡೋದ್ರಿಂದ ಎಷ್ಟು ಅಲ್ವಾ? ಹ್ಮ್ ಐದು ರೂಪಾಯಿನೂ ಕಷ್ಟ ಇರುತ್ತೆ, ಅದನ್ನೆಲ್ಲ ನೋಡಿದ್ದೀರಾ.
ಹೌದು ನೋಡಿ ಸರ್,
ಇಲ್ಲಿ ಯಾರು ಕೊಡ್ತಾ ಇರೋರು ಅಂತ ಗೊತ್ತಾ ಸರ್ ನಿಮ್ಗೆ?
ಅಂದರೆ ಸುಮಾರು ಜನ ಕೊಡ್ತಾರೆ, ಯಾರಂತ ಕೊಡ್ತಾರೆ ಸರ್, ಸುಮಾರು
ನೋಡಿ, ಯಾರು ಅಂತ ಗುರುತಿಸ್ಕೊಳ್ದೇನೆ ಹಿಂಗ ಅನ್ನದಾನ ಸೇವೆ ಮಾಡ್ತಾವ್ರಲ್ಲ, ಅದೆಷ್ಟು ಒಳ್ಳೇದಲ್ಲ, ಎಷ್ಟೋ ಪ್ರಚಾರ ಮಾಡ್ಕೋತಾರೆ.
ಮಾಡ್ತಾರೆ. ಅಂದರೆ ಏನು ದುಡ್ಡು ಗಿಡ್ಡು ತಗೊಳ್ಳಲ್ಲ, ಅದೊಂದು ದೊಡ್ಡ ಅವ್ರದ್ದು ಮನ್ತನ.
ಹ್ಮ್ ನೋಡಿ, ಅವ್ರು ಕೊಡ್ತಾ ಇರೋರು ಯಾರು ಅಂತ ನಿಮ್ಗೆ ಗೊತ್ತಿಲ್ಲ, ಆದ್ರೂ ಊಟ ಮಾಡ್ತಾ ಇದೀರಿ ಅಂದ್ರೆ ಅದೇ ಈ ಮಣ್ಣಿನ ಒಂದು ಗುಣ ಅಂತ ಅನ್ಸುತ್ತೆ ಅಲ್ವಾ ಸರ್?
ಹೌದು ಸರ್, ಹೌದು ಸರ್,
ಒಳ್ಳೇದಾಗ್ಲಿ ಸರ್, ಆಯ್ತು.
ಆಯ್ತು ಸರ್.